ಮಗಳ ಜಾನು ಬರವೈಲೆ. ಮತ್ತ ಅವರು ಬೀಗ್ರಿದ್ರ ಹಿಂಗ ಹೇಳಕತ್ತಾರವ, ನಿನ್ ಗಂಡ ಎಟ್ಟದನತ್ತ. ಏನ್ ದೀಪಾವಳಿ ಅನ್ಲಾಕ ಏನ್ ಇನ್ನೇನು ಭಾಳ ದಿನ ಇಲ್ಲ, ಒಂದ್ 5-6 ತಿಂಗಳು ಐತಿ ಹೇಳಕತ್ತಾರ. ಹೋಗ್ಬಿಡ್ಲ ಮತ್ತ,
ಏ ಒಲ್ಲಿ ಹೋಗಪ್ಪ, ನಾ ಹೋಗಂಗಿಲ್ಲ.
ಹೋಗ್ಬಿಡ್ಲ. ಇನ್ನೇನ್ ದೀಪಾವಳಿ ಏನ್ ಭಾಳ ದೂರ ಇಲ್ಲ.
ಒಲ್ಲಪ್ಪ, ನಾ ಹೋಗಂಗಿಲ್ಲ ಹೋಗ.
ಏ ನೀನು ನೀವು ಅಲ್ಲಿ ಅಂದ್ರೆ ನಾವ್ ಹೋಗ್ಲೇನ?
ಮತ್ತ ಅವ್ರು ಹೇಳಿದ್ರಿಲ್ಲ ಅವಾಗ ದೀಪಾವಳಿಗೆ ಇಟ್ ಲಗು ಯಾರು ಹಚ್ತಾರ, ನಾ ಹೋಗಂಗಿಲ್ಲ ಹೋಗ್, ನನಗೆ ಎಕ್ಸಾಮ್ ಅದಾವ.
ಏ ಪೇಪರ್ ಬರೀ ಬೇ, ನೀನು ಓದು ಪೇಪರ್ಗೆ ಓದು, ರೂಮ್ನ್ಯಾಗ ಹೋಗಿಬಿಟ್ಟು ಎಲ್ಲ ಕಾರ್ ಗಾಡಿ ಐತತ್ತ, ಎಲ್ಲ ಹತ್ತಿಸ್ಕೊಂಡು ಹೋಗಿ ಬರುದು ಮಾಡ್ತಾನತ್ತ.
ಕಾರ್ ಗಾಡಿ ಇದ್ರ ನಾ ಏನ್ ಮಾಡ್ಲಿ? ಕಾರ್ ಗಾಡಿ ತಗೊಂಡು ನನಗೆ ಹೋಗ ಇಷ್ಟನ ಇಲ್ಲ ಹೋಗ ಕಡೆ ಹೋಗಕ್ಕ.
ಮತ್ತೆ ಹಿಂಗಂದ್ರೆ ಹೆಂಗವ? ಈಗ ನಿನ್ನ ಮೇಲೆ ಗಂಡ ಮಾವ ಜೀವ ಅದಾರ, ಹೋಗ್ಬೇಕಿಲ್ಲ? ಯಾವಾಗಾದ್ರೂ ಒಂದ್ಸಲ ಹೋಗೋದು ಕರೆ ಇರ್ತತಿ.
ಏನ್ ಮಾಡ್ತಿ ನೋಡಪ್ಪ, ಒಂದೊಂದ ಮಾಡ್ತೀರಿ ನೋಡಿ ಬಿಟ್ಟು ಅರ್ಜೆಂಟ್ ಅರ್ಜೆಂಟ್ನಾಗ.
ಏನ್ ಆಗುದಿಲ್ಲ, ಹೋಗ ಮತ್ತೆ ಯಾವಾಗಾದ್ರೂ ಒಂದ್ಸಲ ಹೋಗೋದು ಕರೆ ಇರ್ತತಿ.
ಆತಳಪ್ಪ, ಒಟ್ ಕಳ್ಸಕ್ ನಿಂತಿರಿ ಹೊಕ್ಕಿನಾಳ್.
ಏನು ತಿಳಿಸಿ ಹೇಳು ಜಡ ಐತಪ್ಪ ಐತಿ ಬಾಳೆ. ಏನ್ ಮಾಡ್ತಾರೋ ಏನೋ ನೋಡು.
ಬಾಳಿಯ ಬನದಾಗ ಬಣ್ಣದ ಮಾತ ಹೇಳಿ.
ಯಾಕೋ ಜಗ್ಗು, ಎಲ್ಲಿ ಹೊಂಟಿ?
ಏ ಕೊಲ್ಲಾರ್ದಾಗ ಮೋಟ್ರ್ ರಿಪೇರಿ ಹಾಕಿದೇವ, ಅದಕ್ಕ ಅವ್ನ ಸಾಹೇಬ ಫೋನ್ ಹಚ್ಚಿದ್ನಿ, ಬಾ ಅಂದ.
ಹಾ ಹಾ
ನಾವು ಮೋಟ್ರ್ ರಿಪೇರಿ ಆಗೈತ್ರಿ, ಬಂದ್ ರೊಕ್ಕ ಕೊಟ್ಟು ತಗೊಂಡ್ ಹೋಗತ್ತೆ. ಅದಕ್ಕ ಕೊಲ್ಲಾರ್ಕ ಹೋಗ್ಬೇಕಂತ ಒಂದ್ ಟಮ್ ಟಮ್ ನೋಡಕ್ ಹೊಂಟಿದ್ನಿ. ಯಾವ್ದ್ರ
ನಾನು ರೋಡಿಗೆ ಗಾಡಿ ಹಚ್ಚಿನಿ, ನಾನು ಕೋಲಾರ್ಕ ಹೊಂಟಿನಿ. ಅಲ್ಲೇ
ಯಾಕ ಈ ಕಡೆ ಇದೆ?
ಇಲ್ಲೇ ಅಟ್ ಹೊಲಕ್ಕೆ ಹೋಗಿದ್ನಿ. ಏನು ಬಾಳಿ ಉಳ್ಳಾಡಿ ಮಣಗಂಡ ಬಂದತ್ತಪ್ಪ.
ನೀರ ಸಾಲಗೆ ಮರ ಕೆನಾಲ್ ಏನ್ ಮಾಡಿ ಬಿಟ್ಟಿದ್ರು, ಅಟ್ ಚಲೋ ಆಗಿತ್ತು, ಮತ್ತ ಬಂದ್ ಮಾಡ್ಯಾರ ಕೆನಾಲ್.
ಹಾ ಹೌದಾ? ಈಗ ಅನ್ಕ ನಂದು ಏನು ಪೀಕ್ ಇಲ್ಲ, ಮತ್ತ ನಾನು ಬೋರ್ ಹೊಡ್ಕೋತಿದ್ರೆ ಹೊಡ್ಕೋ.
ನಿಮ್ಮ ಅಪ್ಪ ಏನ್ ಕೊಡ್ತಾನ ಮರ, ನಿಮ್ಮ ಅಪ್ಪ ತೂರ್ಲಿ ಹೊಡೆದ್ರ
ನಾ ಅಪ್ಪಾಗ ಹೇಳ್ಕೋತ ಮತ್ತ ಮತ್ತ
ರಾತ್ರಿನ ಹೊಡೆದ್ರ.
ನಿಮ್ಮ ಹುಡುಗಿ ಸುದ್ದಿ ಒಂದು ಓದತ್ತಿಲ್ಲ.
ಏನು ಲೇ ನಮ್ಮ ಸುದ್ದಿ ಜಾನ ಏನ?
ಹ್ಮ್ ಮತ್ತ ನಿಮ್ಮ ಅವ್ರ ಅತ್ತಿ ಮಾವ ಬಂದಿದ್ರತ್ತ.
ಏ ನಿನ್ನೆ ಭೇಟಿ ನನಗ ಯಾರು ಬಂದಿಲ್ಲ ಹೇಳಿಲ್ಲ.
ಹ್ಮ್ ಎಲ್ಲ ಅವ್ರ ಮಾವ ಬಂದಿದ್ದತ್ತ, ಉಗಾದಿ ಪಾಡ್ಯಕ್ಕೇನ ಕರ್ಕೊಂಡ್ ಹೊಂಟಾರತ್ತ.
ಹೇ ನಿನ್ನೆ ಭೇಟಿ ನನಗೆ ಜಾನು, ಭೇಟಿಯಾಗಿ ದೀಪಾವಳಿ ಪಾಡ್ಯಕ್ಕ ಅವರೆಲ್ಲ ಯುಗಾದಿ ಪಾಡ್ಯ ಕರ್ಕೊಂಡ್ ಹೋಗ್ತೀವಿ ಅಂದ್ರು, ನಾವ್ ಅಲ್ಲಿ ಅನ್ನಿ ಅದಕ್ಕೆ ದೀಪಾವಳಿ ಪಾಡ್ಯಕ್ಕ ಅವ್ರು ಹೇಳ್ಯಾರ.
ಹ್ಮ್ ಏ ಮರ, ಮುಳವಾಡದಾಗ ಕಣ್ಕಿ ತಗೊಂಡಿರತ್ತ ಅವ್ರ. ಅದಕ್ಕ ನಾನು ಹೇರಾಕ್ ಹೋಗಿದ್ನಿ ಅದನ್ನ.
ಹಾ
ಹೇರ್ ಬರಾಗ ನಾನ ಊರಾ ತಂದ್ಬಿಟ್ಟನ ಅವ್ರನ್ನ.
ಈ ಜಾನು ಮಾವನ ಈ ಹಬ್ಬಕ್ಕೆ ಹೋಗ್ಕೊಳತ ಒಳ್ಳೆ ಸುದ್ದಿ ಹೇಳಿದ್ರಿ ಕರ್ಣ.
ಹ್ಮ್ ಹಬ್ಬಕ್ ಹೋಗಾಳತ್ತ. ಖರೇನೋ ಮರ, ನಿನ್ಗೆ ಯಾಕೆ ಸುಳ್ಳು ಹೇಳಾಕ? ಸುಳ್ಳು ಹೇಳಾಕ ಏನೈತಿ?
ಇವನು ಕೈಕಾಲ ತನಗಾದಲ್ಲ ಮರ.
ಅದಕ್ಕ ನೀನ್ ಹುಡುಕ್ಯಾಡ್ಬೇಕಂತೇಳಿ ನಿಮ್ ತಾಡಕ್ ಬಂದನ ಈಗ. ಹಚ್ಚಿ ಕೇಳ್ಕೊನಿ ಬಾ, ಊರಾಗ ಹೋಗುತ್ತ ಹಂಗ ಮಾತಾಡಕತ್ತಿ.
ಹಲೋ, ಹಿಂಗ ಹಲೋ ಹಲೋ ಜಾನು, ಕಟ್ಟ ಮಾಡಿ ಮತ್ತೆ.
ಇರ್ಲಿ ಬಾ, ದಾರ್ಯಾಗ ಹೋಗ್ತ ಕೇಳ್ಕೊತ ಹೋಗುನತ್ತ ಬಾ. ಮತ್ತ ಅದು ಕೊಲಾರ್ದ ಒಂದು ಬಗೆ ಹರ್ಸ್ಕೊಂಬரும் ಬಾ.
ಏ ಎಲ್ಲಿ ಹೋಗಿ ಮರ ಕೊಲ್ಲಾರಕ್ ಮತ್ತೆ?
ಸುಳ್ಳು ಹೇಳಿದ್ರು ನಿಮ್ಮ ಹುಡುಗಿ ಫೋನ್ ಹಚ್ಚಿ ಕೇಳ್ಕೊನಿ ಬೇಕಾರ.
ಹ್ಮ್.
ಈಗ ನಾನಂತ್ರ ಮತ್ತೆ ಕೊಲಾರ್ಕ್ ಹೊಂಟೀನಿ, ಕೊಲಾರ್ಕ್ ಹೋಗಿ ಅದು ಮೋಟ್ರ್ ತೊಗೊಂಬರ್ನು ಸಂಜೆಗೆ ಬೆಟ್ಟ.
ಏ ಇಲ್ಲ ಇಲ್ಲ, ನಾ ಬರಂಗಿಲ್ಲ, ನಿನಗ ರೊಕ್ಕನೂ ಕೊಡ್ತೇನೆ.
ಹಾಂ
ಹಾ ಇಲ್ಲ, ರೊಕ್ಕ ಭಾಳ ಇಲ್ಲ, ಫೋನ್ ಪೇ ಮಾಡ್ತೇನೆ.
ಹಾಂ ಹಾಂ
ಆ ಟಮ್ ಟಮ್ ಹೇಳಿದ್ನಿ, ಆ ಟಮ್ ಟಮ್ ತೊಗೊಂಡ್ ಹೋಗಿ ಮುನಿಯಪ್ಪರ್ದು ತೊಗೊಂಡ್ ಹೋಗಿ ಆ ಕೊಲ್ಲಾರಕ್ಕೆ ಮೋಟ್ರ್ ತೊಗೊಂಬ.
ಹಾಂ.
ನಾ ಆಕಿನ ಭೇಟಿ ಹಾಕಿ ನೋಮರ ಇಲ್ಲಿ ಇನ್ನು ಯಾರ್ಯಾರು ಹೋಯ್ತು ಹಬ್ಬ.
ಅಲ್ಲೋ ಹಬ್ಬ ಎರಡು ದಿನ ಸುಳ್ಳು ಯಾಕ? ಆಕಿ ಹೆಂಗೂ ಲಗ್ನ ಆಗೈತಿ, ಮತ್ತೆ ಹೋಗಕಿನ ಆಕಿ.
ಕರೆಕ್ಟ್, ನೀ ಅನ್ನೋದು ಕರೆ.
ಹಾಂ ಮತ್ತೆ
ಸುಮ್ಕೆ ಹಚ್ಕೊಂಡಪ್ಪ ಆಕಿನ.
ನಿಮ್ಮ ಮೊದ್ಲೇ ಎಲ್ಲ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದೆವು ಬಾ ಮರ ನಾವು.
ನೀ ಹೇಳಿದ್ ಬಿಡ್ಲಿ, ನಾನು ಆಕಿ ಹೇಳಿನಿ, ನೀನು ಲಗ್ನ ಆಗಂಗಿದ್ರೆ ಅಷ್ಟೇ ನಾನು ಪ್ರೀತಿ ಮಾಡು.
ಹಾಂ
ನಾ ಸುಮ್ಕೆ ಪ್ರೀತಿ ಮಾಡಿ ಕೈ ಕೊಟ್ಟು ಹೋಗುದು ನಮಗ ಅದು ಆಗಲ್ಲ. ನಾವು ನಂಬಿರೋ ಜೀವಕ್ಕೆ ಜೀವ ಕೊಡೋದು ನನ್ನ ಸ್ವಭಾವ ಗೊತ್ತೈತಿ.
ಹಾಂ.
ಏ ಇಲ್ಲ, ಅದು ಏನ ಅಲ್ಲಿ ಬೇಕಾದ ಅಲ್ಲಿ ನಮ್ಮ ಅಪ್ಪ ಹೇಳ್ಯಾರು, ನಾ ಮನಿ ಬಿಟ್ಟು ಓಡ್ಯಾರು ನೀನ್ ಲಗ್ನ ಹಾಕಿದ ಅಂತ ಹೇಳ್ದಾಕಿ ಹುಡುಗಲಿ ಅಕ್ಕನ ಊರಿಗೆ ಹೋದಾಕಿ ಲಗ್ನ ಮಾಡ್ಕೊಂಡ್ ಬಂದಾಳ.
ಈಗ ಮತ್ತೆ
ಈಗ ನಾ ಮರ್ತರು ಸುಮ್ ಕೂದಾಳ, ಮತ್ ಫೋನ್ ಹಚ್ತಾಳ, ಮತ್ ಕಾಡ್ತಾಳ, ಮತ್ ಕರಿತಾಳ, ನೋಡ್ತಾಳ, ಮತ್ ಹಿಂದಿನಾಗ ಮಾಡ್ತಾಳ.
ಹಾಂ ಹಾಂ
ನನಗ ಬ್ಯಾಡ ಅನ್ಸ್ಬಿಟ್ಟತಿ.
ಹಾಂ
ಅದಕ್ಕಾಗಿ ಆದ್ರೂ ಜೀವ ಸುಮ್ ಭೇಟಿಗೆ ಅಷ್ಟೇ ಭೇಟೆ ಮಾತಾಡ್ತೇವು.
ಹಾಂ
ಯಾಕೆ ನಿನ್ನೆ ಹೇಳಿದ್ ನನಗ ಯುಗಾದಿ ಪಾಡ್ಯಕ್ಕ ಹೋಗಲ್ಲ ನಾನು, ದೀಪಾವಳಿ ಪಾಡ್ಯಕ್ಕೆ ಹೋಗ್ತೀನಿ ಅಂತ ಹೇಳಿದ್ ನನಗ.
ಹಾಂ ಹಾಂ
ಮತ್ ನೀ ಹಿಂಗ್ ಹೇಳಿದಿ ಆಯ್ತು. ನಾ ಕಡಿಕ ನಾ ಫೋನ್ ಹತ್ಲಿಕ್ಕಂದ್ರ ಒಬ್ಬನು ನಮ್ ಚೋಟೆ ಅದ, ನಮ್ಮ ಚೋಟೆ ಕೊಟ್ಟು ಕಳಿಸಿ ಆಕಿ ಭೇಟಿ ಹಾಕಿನಿ.
ಹಾಂ.
ಹಾ ನೀ ಆತ್ ಮಾಡ.
ನಾ ತೊಗೊಂಬರ್ತ, ಮೋಟ್ರ್ ತೊಗೊಂಬರಾಕ ಹೋಗ್ಕಣ.
ಹಾ ನೀ ನಿನ್ನ ನಂಬರ್ ಫೋನ್ ಪೇ ಮಾಡ್ತೀನಿ ನೋಡ.
ಹಾಂ, ಫೋನ್ ಪೇ ಮಾಡಿಬಿಡು.
ಹಾ ನಮ್ಮ ಅಪ್ಪನ ದೇವಡ
ಹಾಂ. ಏ ಇಲ್ಲ ಇಲ್ಲ ಇಲ್ಲ.
ಇದೇನಪ್ಪ ಇವ್ ದೋಸ್ತ್ ಹಿಂಗೆ ಹೇಳಿದ, ನಾನಾ ಫೋನ್ ಹಚ್ಚಿ ಕರ್ಸ್ಬೇಕು ಅನ್ಕೊ ಆಕಿನಾಗ ಫೋನ್ ಹಚ್ಚಿ ಹಿಡಿದ್ಲು, ಅರ್ಜೆಂಟ್ ಬಾ ಅಂದ್ಲು. ಬಿಸಿಲಾಗ ಬಂದು ನಿಂತೀನಿ, ಇನ್ನ ಪತ್ತೇನೇ ಇಲ್ಲ. ಇವು ಅಲ್ಲಿ ದೂರಿಂದ ಕೆಂಪು ಸೀರೆ ಕಾಣಕತ್ತ, ಬ್ಯಾರೆ ಸೀರೆ ಹಾಕ್ಯಾಳ ಏನು? ಬರ್ಲಿ ಬರ್ಲಿ ಆತಿನ್ ಏನು ಹಾಡ್ತಾಳೆ ಯಾರಿಗೆ ಗೊತ್ತು.
ಭಾಳತ್ತಾತೇನ್ ಬಂದ್?
ಭಾಳತಾತ್ ಮತ್ತೆ ಬಂದ ಅವಸರ ಬಾ, ಅರ್ಜೆಂಟ್ ಕೆಲಸ ಐತಿ. ಒಂದು ಸೌನಿ ಗಾಬರಿ ಫೋನ್ ಹಚ್ಚಿದ್ದಿ, ನಾನಾ ಫೋನ್ ಹಚ್ಕೊಂಡ್ಕೊ ನೀ ಫೋನ್ ಹಚ್ಚಿದ್ದಿ. ಮತ್ತೆ ಯಜಮಾನ್ರು ಸಾವ್ಕಾರ್ತಿ ಮತ್ತೆ ಹೇಳಿದ ದೊಡ್ಡ ಬರಬೇಕಲ್ಲ ನಾವು.
ಏ ಹಂಗೇನಿಲ್ಲ, ಅದೆಲ್ಲ ಹೋಗ್ಲಿ, ಟೈಮ್ ಇಲ್ಲ ನನ್ನ ಹತ್ರ ಇವಾಗ. ನಾನು ನಿನಗೆ ಒಂದು ವಿಷಯ ಹೇಳ್ಬೇಕು.
ಕರೆ ಫೋನ್ ಹಚ್ತೀನಿ ಬಾ ತಿಳಿತಿ ಬಂದಿನಿ, ಮತ್ತ ಅರ್ಜೆಂಟ್ ಫೋನ್ ಹಚ್ಚಿ ಭೇಟಿ ಆಗತ್ತೇಳಿ ಇಂಥ ಬಿಸಿಲ ಬಂದಿತ್ತೀನಿ. ಈಗ ಬಂದಿ ಮತ್ತೇನ್ ಹೇಳೋದೈತೆ ಅಂತ ಅರ್ಜೆಂಟ?
ನಮ್ಮ ಮಾಮ ಬಂದಿದ್ ಇವತ್ತು.
ಓಹೋ ಹೋ ಹೋ, ನಿನ್ ಗಂಡನಪ್ಪ ಪ್ರೀತಿಯ ಮಾವ ಸಾವ್ಕಾರ.
ಹಾ ಬಂದಿದ್ದ, ದೀಪಾವಳಿ ಪಾಡ್ಯಕ್ಕ ಕರ್ಕೊಂಡು ಹೋಗ್ತೀನಿ ಅಂತ ಮಾತು ಕೊಟ್ಟಿದ್ರು.
ಹಾ ಏನಂದ್ರ? ಹಾ ಹಾ ಹಾ
ಈಗ ನಾಳೆ ಯುಗಾದಿಗೆ ಕರ್ಕೊಂಡು ಹೋಗ್ತಾರಂತ.
ಏ
ನನಗಾರ ಹೋಗಾಕ ಇಷ್ಟನ ಇಲ್ಲ.
ಯುಗಾದಿ ಏನು 2 ದಿವಸ ಐತಿ, 2-3 ದಿವಸ ಅಷ್ಟೇ.
ಅವಾಗ ಕರ್ಕೊಂಡ್ ಹೋಗ್ತೀನಂತ ನಿಂತಾನಂತ ಅವ ಜೋಕುಮಾರನ್ನ ಕರ್ಕೊಂಡ್ ಬಾ ಅಂತ ಹಠ ಹಿಡ್ದಾನಂತ. ಇವ ನಮ್ಮ ಮಾವ ಬಂದಿದ್ ಇವತ್ತು, ಅಲ್ಲೇನ ಕಣ್ಕಿ ಏರಾಕ್ ಬಂದಿದ್ರಂತ ಏನ ಮಾತಾಡತ್ತಿದ್ರ ಕೇಳಿಸ್ಕೊಂಡೆ. ನನಗಾರ ಒಂಥರ ಏನ್ ಮಾಡ್ಬೇಕು ಗೊತ್ತಾಗೋಲ್ ನಂಗ.
ಸೋನು ಹೊಕ್ಕಿನ? ಅಯ್ಯೋ ನೀನು ಮುಟ್ಟುದು ತಪ್ಪ, ಸಾರಿ. ಯಾಕಂದ್ರೆ ಮೊದಲೆಲ್ಲ ಮುಟ್ಟಬಹುದಿತ್ತು ನೀನು, ಆದ್ರೆ ಈಗ ಲಗ್ನ ಆಗಿ ಕೊಳ ತಾಳಿ ಐತಿ, ಗಂಡ ಕಟ್ಟಿ ತಾಳಿ ನೀನು ಕೊಳಗಿರೋ ನಾ ಇನ್ನೊಬ್ರು ಹೆಣ್ಮಕ್ಳು ಮುಟ್ಟೋದು ತಪ್ಪಲ್ಲ. ಅಂತೂ ಹೊಂಟೆ ಅಂದಂಗ ಆತು.
ಮತ್ ಹೋಗ್ಬೇಕಾಗತ್ತ, ನಾನಾರ ಏನ್ ಮಾಡ್ಲಿ? ನಮ್ಮ ಅಪ್ಪ ಮತ್ ನಾಳೆಯಾರ ಹೋಗುದು ಇವತ್ತಾರ ಹೋಗುದು, ಹೋಗೇ ಬಿಡು ಇನ್ನು ಹಂಗ ಹೇಳಾಕತ್ತಾರ ಅಂದ್ಮೇಲೆ ಹೋಗ್ಬಿಡು. ನಂದ್ ಎಕ್ಸಾಮ್ ಅದಾವ ಅಂತಂದ್ರ ಅವ್ರದ್ ಕಾರ್ ಐತಿ ಅಂತ ಅದ್ರ ತಂದ ಬರ್ಸ್ಕೊಂಡ್ ಹೋಗೋರು ಅಂತವ್ರು ನನಗ. ನಾವ್ ಅಲ್ಲಿ ಅಂದೆ ನಮ್ಮ ಅಪ್ಪ ಒಂದಲ್ಲ ಎರಡಲ್ಲ ಬರೀ ಅಂತವ ಮಾಡ್ತಾನ ಬರೀ.
ನನಗೆ ಗೊತ್ತಿತ್ತ ಜಾನು, ಜಾನು ನನಗೆ ಗೊತ್ತಿತ್ತ ನೀ ಹಂಗ ಹಿಂಗ್ ಮಾಡಿ ದೀಪಾವಳಿ ಪಾಡ್ಯಕ್ಕೆ ಏನು ಹೋಗುದಿಲ್ಲ, ಯುಗಾದಿ ಪಾಡ್ಯಕ್ಕೆ ಹೋಗ್ಕಳತ್ ನನ್ನ ಮನಸ್ಸು ಹೇಳಾಕತ್ತಿತ್ತ. ನಿನ್ನೆ ನನಗೆ ಬಂದು ನಮ್ ಗೆಳೆಯ ಹೇಳಿದ ಹಿಂಗತ್ತೇಳಿ, ಅವಾಗ ನನ್ನ ಕೈಕಾಲು ತನಗಾಗ್ಬಿಟ್ಟು ನೋಡ ಕಡಿಕು ಲವ್ ಮಾಡಿ ಲಗ್ನ ಹಾಕಿನ ಅಂತ ಹೇಳಿ ನಾನು ಬಿಟ್ಟು ನನಗೆ ಗೊತ್ತಿಲ್ಲಾರ್ದಂಗ ಗಟ್ಟಿ ಮಾಡ್ಕೊಂಡು ಲಗ್ನ ಆಗಿ ಗಂಡನ ಮನೆಗೆ ಹೊಂಟಿ. ಇನ್ ನನಗತಿ ಹಂಗ ನೀ ಯಾವ ಬರ್ತಿ ಯಾರಿಗ್ ಗೊತ್ತಿನ ಹೋದ್ರ ಕರಣ ಹೊಂಟಿ ಯುಗಾದಿ ಪಾಡ್ಯಕ್ಕ.
ನನಗ ಹುಚ್ಚ ಹಿಡ್ದಂಗ ಆಗ್ಬಿಟ್ಟೈತಿ, ಏನ್ ಮಾಡ್ಬೇಕಂತ ಗೊತ್ತಾಗೋವಲ್ದು. ಗೊತ್ತಾಗ್ಲಾರ್ಕ ನಿನ್ ಹಂತಲ್ಲಿ ಬಂದಿನ ಈಗ ನೀನ ಹೇಳುದ್ ನಂಗೆ ಏನ್ ಮಾಡ್ಬೇಕಂತ.
ಜಾನು ನಾ ಏನ್ ಹೇಳ್ಬೇಕ, ಎಲ್ಲ ಆಗೋದಾಗೈತಿ. ನನ್ನ ಕೇಳಾರ್ದನ ಲಗ್ನ ಆಗಿ ಬಂದಿ. ಹಾ ಮತ್ತ ಲಗ್ನ ಆದ್ಮ್ಯಾಗ ಗಂಡನ ಮನೆಗೆ ಹೊಕ್ಕಿನ ನೀ ಅಂದ್ರ ನಾ ಬ್ಯಾಡದ್ರ ನಾನು ಯಾರು ಬಡದಾರ ಅದು
ನೋಡ, ನೀ ಹೋಗಂದ್ರ ನಾ ಹೊಕ್ಕಿನಿ, ಇಲ್ಲ ಅಂದ್ರ ನಾ ಹೋಗಂಗಿಲ್ಲ. ನೀ ಖುಷಿಯಾಗಿ ನನ್ನ ಕಳ್ಸಿದ್ರ ನಾ ಹೊಕ್ಕಿನಿ.
ನೋಡ ಜಾನು, ನಾನು ನೀ ಎಲ್ಲ ಮನಸಾರೆ ಪ್ರೀತಿ ಮಾಡಿದ್ದೇವ, ಲವ್ ಮಾಡಿದ್ದೇವ. ಹಾ ನಿಮ್ಮ ಅಪ್ಪಗ್ ಗೊತ್ತಿತ್ತ ಲಗ್ನ ಆಗ್ಬೇಕಂತ ಮಾಡಿದೆವು. ಆದ್ರೆ ನೀನು ಹೂ ಅಂದಿ, ನಾನು ಹೂ ಅಂದಿ, ಕರೆ ನಿಮ್ಮ ಮನ್ಯಾಗ ಒಪ್ಲಿಲ್ಲ. ನಮ್ಮ ಮನ್ಯಾಗ ನಾ ಎಲ್ಲ ಒಪ್ಸಿದ್ನಿ, ನಿಮ್ಮ ಮನ್ಯಾಗ ಒಪ್ಲಿಲ್ಲ. ನನಗೆ ಹೇಳಾರ್ದ ನಿಮ್ಮ ಅಕ್ಕನಿದ್ದ ಕರ್ಕೊಂಡು ಹೋಗಿ ನಿನ್ನ ಗಟ್ಟಿ ಮಾಡಿ ಲಗ್ನ ಮಾಡ್ಕೊಂಡ್ ಬಂದ್ಬಿಟ್ರ. ನೀ ಅವಾಗ ಒಳ್ಳೆ ಹಠ ಹಿಡಿದ್ರೆ ಆಯ್ತಿತ್ತು. ನಾ ನಿನ್ನ ಸಂಬಂಧ ದಾರಿ ಕಾಯ್ಕೋತ ಕೂತ ನಾ ಇಲ್ಲಿ ಹುಚ್ಚಾಗ್ಬಿಟ್ನಿ. ಹಾ ಮತ್ತೀಗ ಲಗ್ನ ಮಾಡ್ಕೊಂಡ್ ಹೋಗಲಿ ಬೇಡ ಅಂದ್ರೆ ನಾ ಏನ್ ಹೇಳಿ?
ಏ ಮತ್ ಕೇಳ್ಬೇಕಾಗತ್ತ, ನೀ ಖುಷಿಯಾಗ ಹೋಯ್ ಬಾ ಅಂತಂದ್ರ ಹೊಕ್ಕಿ ನಾನು. ನೀ ಹಿಂಗ ಮಾರಿ ಉಬ್ಬಿಸ್ಕೊಂಡ ನೀ ಮತ್ ನಾ ಹೋಗಿಂದ ನೀ ಇಲ್ಲಿ ಕುಡಿದ್ ಹಾಳಾಗುದು ನಂಗೆ ಇಷ್ಟ ಆಗಂಗಿಲ್ಲ ಅವೆಲ್ಲ.
ಮತ್ತೆ ನಾವು ಅಷ್ಟು ಗೊತ್ತಿರು ಲಗ್ನ ಯಾಕಾದ್ನಿ?
ನಾ ಆಗಿಲ್ಲ, ನೀ ಪದೇ ಪದೇ ನನಗ ಅದನ್ನ ಹೇಳಾಕ್ ಹೋಗ್ಬೇಡ. ನಾ ಆಗಿಲ್ಲ, ಆತ ಹೋಗಂಗಿಲ್ಲ,
ಆಯ್ತು ಹಂಗಾರ ಮತ್ತೆ ಹೋಗ್ಬೇಡ ಬಿಡು. ಹೋಗಂಗಿಲ್ಲ
ಹೋಗಂಗಿಲ್ಲ. ಮತ್ತ ನೀ ಹೋಗ್ಬೇಡ ಅಂದ್ರ ನಾನು ಯಾಕೆ ಹೋಗ್ಲಿ? ಹೋಗಂಗಿಲ್ಲ ನಾನು.
ಹುಚ್ಚಿ ನೋಡ, ಈಗ ಏನು ಹತ್ ಕರೆದ್ರು ಬರಂಗಿಲ್ಲ, ನಾ ನಿನಗೆ ಸಿಗುದಿಲ್ಲ, ನೀ ನನಗೆ ಸಿಗಲ್ಲ, ಮುಗಿದ ಅಧ್ಯಾಯ ಅದು. ಈಗ ನಿನ್ ಕೊಳ್ಳ ತಾಳಿ ಬಿದ್ದೈತಂದ್ರ ನೀ ತಾಳಿ ನೋಡಿ ಬಾಳೆ ಮಾಡ್ಬೇಕ.
ಸಾವ್ಕಾರ ಮನೆತನ ಸಿಕ್ಕತೈತಿ, ನಿಮ್ಮಪ್ಪ ಓದ್ ಕೊಟ್ಟಾನ. ಮುಂದಿಂದ ಅದ್ ಹೆಂಗೈತೋ ಗೊತ್ತಿಲ್ಲ. ನಾ ಅಂತರೂ ನೀ ಎಲ್ಲೇ ಇದ್ರು ಚಂದ ಇರ್ಬೇಕಂತ ನನ್ನ ಆಸೆ ಐತಿ. ನೀ ಹಂಗಿರ್ತಿ ಅಂತ ನಾ ದೇವ್ರ ಹತ್ರ ಬೇಡ್ಕೋತ, ನಾ ಏನ್ ಕೆಟ್ಟದ್ ಬಗ್ಸೋದಿಲ್ಲ. ಆದ್ರೂ ಪ್ರೀತಿ ಮಾಡಿದ ಕಳ್ಳ ಕೇಳೋದಾಗೈತೆ ನನಗೆ. ನೀ ಬಿಟ್ಟು ಹೋಗ್ ಮುಂದ ಭಾಳ ಅಂದ್ರ ಭಾಳ ಇನ್ನೊಂದ್ 4-5 ತಿಂಗಳದ ನೋಡುವ ನನ್ನ ಭಾಗ್ಯ ಇತ್ತು. ಇವತ್ತು ನೀನು ಬಿಟ್ಟು ಹೊಂಟ ಮ್ಯಾಗ ನನಗ್ ಬದುಕು ಆಸೆನೇ ಇಲ್ಲ, ಬದುಕಾಕ್ ಮನಸ್ಸೂ ಇಲ್ಲ.
ಹಂಗೆಲ್ಲ ಹೇಳಕ್ ಹೋಗ್ಬೇಡ. ಬದುಕಾಗ ಎದಕ್ ಆಸೆ ಇಲ್ಲ?
ಯಾಕೆ ಬದುಕಬೇಕು ಹೇಳು? ಯಾಕೆ ಬದುಕ್ಬೇಕು ಹೇಳು? ನಾ ನಕ್ರು ನಿನ್ನಿಂದ, ಹತ್ರು ನಿನ್ನಿಂದ, ಸತ್ರು ನಿನ್ನಿಂದ, ಇದ್ರು ನಿನ್ನಿಂದ, ನಾ ಹೋದ್ರು ನಿನ್ನಿಂದ. ನೀನೇ ಇಲ್ಲ ನನಗೆ ಈ ಜಗತ್ತಲ್ಲಿ ಎಲ್ಲ ಶೂನ್ಯ ಐತಿ.
ಇವಾಗ ಅದೆಲ್ಲ ಹೋಗ್ಲಿ, ನಂಗೆ ಏನ್ ಮಾಡ್ಬೇಕಂತ ಹೇಳು.
ಏನ್ ಮಾಡ್ಬೇಕನ್ನಿಲ್ಲ, ಕೊಟ್ಟೆನ ಕುಲಕ್ ಹೊರತು ಮತ್ತೆ ನೀ ಬಿಡಾಕ್ ಬರುದಿಲ್ಲ. ಹೋಗು. ಆದ್ರ ನಯ ನೀ ಹೊಳ್ಳಿ ಬಂದ್ರು ನಿನ್ನ ಮುಖ ತೋರ್ಸಲ್ಲ. ಯಾಕಂದ್ರ ಮತ್ತ ಸುಮ್ಕೆ ನಾ ತಾಪ ಮಾಡ್ಕೊಳ್ಳೋದು, <clears throat> ನೀ ವಿಚಾರ ಮಾಡ್ಕೊಳ್ಳೋದು ಬೇಡ. ನಿನ್ ಬಾಳೆದಾಗ ನೀ ಚಂದಿರು, ನಿನ್ನ ಗಂಡನ ಜೋಡಿ ನೀ ಚಂದಿರು.
ನಿನ್ ಮಾತಿಗೆ ನಾನು ಬೆಲೆ ಕೊಟ್ಟು ಹೊಕ್ಕಿನಿ, ಆದ್ರ ನಾ ಹೇಳಿದ ಮಾತ್ ನೀನ್ ನಡ್ಸ್ಬೇಕು.
ಏನ ನೀ ಹೇಳಿದ ಮಾತ ಈಗೊಮ್ಮೆ ಹೇಳಿದ್ದಿಲ್ಲ, ನಾನು ಬಿಟ್ಟು ಯಾರನ್ನೂ ನೋಡಬಾರ್ದು, ಯಾವಕ್ಕಿನ ಕಣ್ಣೆತ್ ನೋಡಬಾರ್ದು, ಯಾರು ಲವ್ ಮಾಡ್ಬಾರ್ದ.
ಹೇ ಹುಚ್ಚ ಹೋಗು, ಅದ ಅಲ್ಲ.
ಮತ್ತೇನ?
ನಾನ್ ಗಂಡನ್ ಮನಿಗ್ ಹೋದ್ರ ನೀ ಕುಡಿದ್ ಬಿಟ್ಟು ಹಾಳಕ್ಕಿ ಬರೇ ಯೋಚನೆ ಮಾಡ್ಕೊಂಡು ಚಿಂತಿ ಒಳಗ ಮರ್ಗಿ ಮರ್ಗಿ ನೋಡಕ್ ನನಗ ಆಗುದಿಲ್ಲ. ಅದಕ್ಕ
ನೀ ಇರಂಗಿಲ್ಲ, ನೀ ಯಾಕೆ ನೋಡ್ತೀನಿ? ಅಲ್ಲಿ ಆರಾಮ್ ಅತ್ತಿ ಮನ್ಯಾಗ ಸಾವ್ಕಾರ್ತಿ, ಗಂಡ ಒಳ್ಳೆ ಸಾವ್ಕಾರ ಅದಾನ, ಆರಾಮ್ ಇರಾಕತ್ತಿ.
ನನಗೇನ್ ಸಂಗೆ ಹೇಳಂಗಿಲ್ಲನ ನಿನ್ ಬಗ್ಗೆ?
ಹೇಳಿದ್ರೆ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಟು ಬಿಡುದು.
ಅದೆಲ್ಲ ಹೋಗ್ಲಿ, ನಾ ನಿನ್ ಮಾತ್ ಕೇಳಿ ಹೊಕ್ಕೇನಿ, ನಿನ್ ಮಾತಿಗೆ ಬೆಲೆ ಕೊಟ್ಟು ನೀನು ನನ್ ಒಂದ್ ಮಾತ್ ನಡಸ್ಕೊಡ್ಬೇಕು. ನನ್ ಮಾತ್ ಕೇಳಿ, ನಾ ನಿನ್ ಒಳ್ಳೇದಕ್ಕೆ ಹೇಳತ್ತೀನಿ, ನಿನಗ ಮೋಸ ಮಾಡಾಕತ್ತೀನಿ ಅಂತ ತಿಳ್ಕೊಬೇಡ. ನೀನು ಒಂದ್ ಮದ್ವಿ ಮಾಡ್ಕೋ, ನಿನ್ ಜೀವನಾನು ಚಲೋ ಇರತ್ತ, ನೀ ಚೆನ್ನಾಗಿರೋದ್ ನೋಡ್ಬೇಕು ನಾನು ಅಷ್ಟ, ಮತ್ತೇನು ಇಲ್ಲ.
ಏನ ಒಟ್ ನಾ ಇನ್ನೊಂದ್ ಲಗ್ನ ಆಗಿ ನಾನು ಹೆಂಡತಿ ಮಕ್ಕಳು ಆರಾಮ್ ಚೆನ್ನಾಗಿರೋದು ನೀ ನೋಡ್ಬೇಕು.
ಹ್ಞೂ, ಮತ್ತ ನೀನ್ ಹಂಗ ಸನ್ಯಾಸಿ ಆಗ್ಬೇಕಂತ ಮಾಡೇನು?
ಅದು ನಾ ಮನಸ್ಸ ನಿನಗೆ ಕೊಟ್ಬಿಟ್ಟಿನಿ. ನನಗೆ ಬ್ಯಾರೆ ನೀನ್ ನೋಡಾಕು ಇಷ್ಟ ಇಲ್ಲ, ಮುಟ್ಟಾಕು ಇಷ್ಟ ಇಲ್ಲ. ನಾ ಮನಸ್ಸ ಕೊಟ್ಟ ಮ್ಯಾಗ ನನಗೆ ಬ್ಯಾರೆ ಏನ್ ನೋಡಾಕು ಇಷ್ಟ ಇಲ್ಲ. ನನಗೆ ಯಾ ಹೆಣ್ಮಕ್ಳು ನೋಡಿದ್ರು ಬರೀ ನೀನ ನೆನಪಾಕಿ, ಯಾ ಹುಡುಗಿ ನೋಡಿದ್ರು ನಿನ್ ಮುಖನ ಕಂಡಂಗ ಆಕೈತಿ ನನಗೆ, ನನ್ನ ಜಾನನು ಕಂಡಂಗ ಆಕೈತಿ ನನಗೆ. ಅದಕ್ಕೆ ನನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲ. ನಿನ್ ನೆನಪಿನ ಹಿಂಗ ಇದ್ರೆ ಇರ್ತೀನಿ, ಸತ್ರ ಸಾಯ್ತೀನಿ.
ಹಂಗಂತ ಹಾಳಾಗಕ್ ಹೋಗ್ಬೇಡ, ನಿನ್ ಒಳ್ಳೇದಕ್ ನಾ ಹೇಳತ್ತೀನಿ, ಮಾಡ್ಕೊಂಡ್ ಚೆನ್ನಾಗಿರು. ಹಂಗಂತೇಳಿ ನಾ ನಿನಗ್ ಮರಿ ಅಂತ ಹೇಳತ್ತಿಲ್ಲ. ನಿನ್ ಮಾತ್ ಕೇಳಿ ನಾನು ಹೊಂಟೀನಿಲ್ಲ ಇವಾಗ.
ಹೌದು, ನಾನ್ ನಿನ್ ಮಾತಿನ ಅರ್ಥ ಹೋಗಲ್ಲ. ಈಗ ನೀ ಹೆಂಗ ಹೇಳ್ತಿ ಹಂಗ ಹೋಗೋಣ. ಈ ಲಗ್ನ ಆಯ್ತು, ಗಂಡ ಮನೆಗೆ ಹೊಂಟಿ ಹೋದ್ಮ್ಯಾಗ ಬಂದು ಮತ್ತೆ ನಾನ್ ನೋಡಿದ್ರೆ ನಾನು ತೆಗ್ ಬಂದ್ರೆ ಮತ್ ನನಗದು ಹಳಿ ಚಾಲ್ ಹೋಗುದಿಲ್ಲ. ಅದಕ್ಕೆ ಮತ್ ಯಾಕಪ್ಪ ಮನಸ್ಸ ಹೊಲಸು ಮಾಡಿಸ್ಕೊಳ್ಳೋದು ಬೇಡ ಬೇಡ ಅಂತೇಳಿ ಸುಮ್ಮ ಈ ಊರ್ ಬಿಟ್ಟು ಹೋಗ್ಬೇಕಂತ ಪ್ಲಾನ್ ಮಾಡೀನಿ.
ನೀ ಊರ್ ಬಿಟ್ಟು ಹೋಗುದೆಲ್ಲ ಪ್ಲಾನ್ ಮಾಡಕ್ ಹೋಗ್ಬೇಡ. ನಾ ಊರಿಗ್ ಬಂದಾಗೊಮ್ಮೆ ನೀ ನನ್ ಕಣ್ ಮುಂದ್ ಇರ್ಬೇಕ, ನಾ ನೋಡ್ಬೇಕ್ ನಿನಗ.
ಓಹೋ,
ಇಲ್ಲ ಅಂದ್ರ ನಾ ಗಂಡನ ಮನೆಗೆ ಸತ್ರು ಹೋಗುದೇ ಇಲ್ಲ ನಾನು.
ನೀ ಗಂಡನ ಮನಿಯಿಂದ ಬಾಳೆ ಮಾಡ್ಕೊಂಡ್ ಬಂದ ತವ್ರ ಮನಿ ಹಬ್ಬಕ್ಕೆ ಬಂದ ನಾ ನಿನ್ ಕಣ್ಣಿಗೆ ಕಾಣ್ಬೇಕು, ನೀ ನಾನ್ ನೋಡ್ಬೇಕಂದ್ರ ನೀ ಸಮಾಧಾನ ಆಕೈತಿ. ನನ್ನ ಪರಿಸ್ಥಿತಿ, ನನ್ನ ಆಕಾರ ನೀ ನೋಡ್ಬೇಕಲ್ಲ,
ಹೌದ್ ಮತ್ತ. ಯಾ ಹಂಗಂತ ನೀ ಹೆಂಗಿದ್ರುನು ನನಗ್ ನೋಡ್ಬೇಕು ನಾನು.
ಒಟ್ ನಾನ್ ನೋಡ್ಬೇಕು.
ನೀ ಹುಚ್ಚಾಗು ಏನಾದ್ರೂ ಆಗ, ನನಗ ಅವೆಲ್ಲ ಬೇಕಾಗಿಲ್ಲ. ನನಗ ನಿನ್ ಮನ್ಸ್ ಮುಖ್ಯ ಅಷ್ಟ.
ಜನು ಒಂದ ಒಂದ್ ಮಾತು ಹೇಳ ಲಾಸ್ಟ್.
ಹೇಳು.
ನಾನ್ ನೋಡಿ ಹೇಳ್ತೀನಿ, ಹಿಂಗ್ ಹೇಳೋರು ಭಾಳ ಮಂದಿ ಹೋಗ್ಯಾರ, ಭಾಳ ಮಂದಿ ಹಿಂಗ್ ಹೇಳ್ತಾರ ಲಗ್ನ ಆಗಿತ್ತ ಮೊದಲ. ಲಗ್ನ ಆದ್ರು ಅರಿಸಿ ನೀರ್ ಮೈಮ್ಯಾಗ ಬಿತ್ತು, ಬಚ್ಚಲ್ ನೀರ್ ಬದಲಾತು, ಆ ಗಂಡನ ಪ್ರೀತಿ ಒಳಗ್ ಬೆರ್ತಾರಂದ್ರ ಹಳಿ ಗೆಳೆಯನೂ ಕಾಣಂಗಿಲ್ಲ, ಹಳಿ ಊರ್ನು ಕಾಣಂಗಿಲ್ಲ, ಎಲ್ಲ ಓಲ್ಡ್ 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 ಓಲ್ಡ್.
ನೀನ ಏನೇನೋ ಮಾತಾಡಕ್ ಹೋಗ್ಬೇಡ, ಹೇಳಾತೀನಿ ನೋಡು.
ಆಯ್ತು
ಆತು, ಈಗ ಏನಂತ ಹೇಳ ನನಗ.
ಆಯ್ತು, ಹೋಗು, ಹೋಗಿ ಗಂಡನ ಮನೆ ಚಂದಾಗ ಬಾಳೆ ಮಾಡು, ಹುಟ್ಟಿದ ಮನೆ ಕೀರ್ತಿ ತಗೊಂಬ.
ಹಾ ಆಯ್ತು.
ಆಯ್ತು, ನಾ ಇನ್ನ ಹೇಳುದೇನ ಉಳಿದಿಲ್ಲ. ಯಾವ್ದೋ ಒಂದು ಹುಡುಗಿ ಬಗಸ್ಬೇಕಾದ್ರೂ ಆಕಿ ಅವನ ಜೀವನದಾಗ ಬರ್ಬೇಕಾದ್ರ ಅದಕ್ಕೂ ಬೇಡಿ ಬರ್ಬೇಕಂತ. ನನ್ನ ಹಣೆ ಬಾರ ಹೆಂಗೈತಿ, ನನ್ನ ಹಣೆ ಬರ್ದಾಗ ನೀ ಇಲ್ಲ, ನಿನ್ ಹಣೆ ಬರ್ದಾಗ ನಾ ಇಲ್ಲ. ಆಯ್ತು, ಈಗ ನೀ ಗಂಡ ಮನಿ ಒಂಟಿ ಹೋಗು, ಚಂದಾಗಿರು, ಬಾಳೆ ಮಾಡು, ನಿನ್ ಸಂಸಾರದಾಗ ನೀ ಚಂದಿರ ಅಷ್ಟೇ. ನಾನ್ ನಿನಗೆ ಒಳ್ಳೇದೇ ಬಗ್ಸಿನಿ ಅಂತ ಕೆಟ್ಟದಂತೂ ಬಗ್ಸಿಲ್ಲ. ನೀ ಆರಾಮಿರು, ನನ್ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ.
ನೀ ಬೇಕೋ ಬೇಡ ಅಂತ ಹೇಳ್ಬೇಡ ನನಗ. ನಿನ್ ಮನ್ಸಿಂದ ಕರೆಕ್ಟ್ ಆಗಿ ಖುಷಿಯಾಗಿ ಕಳ್ಸ್ ನಂಗ.
ಇಲ್ಲ ಇಲ್ಲ, ನಾ ಇವತ್ತು ಒಳಗೆ ಏನೋ ನೋವು ತುಂಬಿರೋ ಹೇಳ್ತೀನಿ, ನನ್ನ ಮರೆತ ನೀ ಗಂಡನ ಜೋಡಿ ಚಂದಾಗಿ ಬಾಳೆ ಮಾಡು, ಅದನ್ನ ಹೊರತು ನಾನು ಏನ್ ಹೇಳಕ್ ಆಗಲ್ಲ.
ಸರಿ ಆತು. ನಾ ಹೋಗುವಾಗ ನೀ ಹನುಮಪ್ಪನ ಕಟ್ಟಿಗೆ ಅಲ್ಲಿ ಕೂತಿರ್ಬೇಕು. ನಾನ್ ಊರಿಗೆ ಹೋಗುವಾಗ ನೀನ್ ನೋಡಿ ಹೋಗಾಕ ನಾನು.
ಮತ್ತೆ ನಾನು ಮರಗಿಸಿ ಹೋಗ್ಬಿಡಾಕಿ. ನನಗೂ ಆಸೆ ಐತೆ ನೀನ್ ಹೋಗು ಮುಂದೆ ನೋಡ್ಬೇಕೈತಿ, ಆದ್ರೆ ನನ್ನ ಕಳ್ಳ ಕೇಳುದಿಲ್ಲ. ನಾ ಕೂತ್ರ ಮಂದಿ ಆದಟ್ ನಮ್ಮ ಮ್ಯಾಗ ನಿಮ್ಮ ಅಪ್ಪ ಒದ್ದು ಕೊಡ್ತಾರ, ಎಲ್ಲ ಸಂಶಯ ಅವ್ರಿಗೆ.
ಅವ ಅಲ್ಲೇ ಕುಂತಿರ್ತಾನ, ಅವ ನನ್ ಕಳ್ಸೋದು ಗಡಿಬಿಡಿ ಒಳಗಿರ್ತಾನ, ನಿನಗೆಲ್ ನೋಡ್ತಾನ. ಅದ ಅವಾಗ ಅವಾಗ ನೀ ನನಗ ಚಿಪ್ಸ್ ಪ್ಯಾಕೆಟ್ ತಂದ್ ಕೊಡ್ತಿದ್ಯಲ್ಲ ಅಲ್ಲಿ ಪಂಚಾಯತ್ ಕಟ್ಟಿ ಮುಂದ, ಅಲ್ಲಿ ಕುಂದರ್ ನಾ ಹೋಗುವಾಗ ನೀನು ನೋಡ್ ಹೊಕ್ಕೇನಿ.
ಹ್ಮ್ ಹ್ಮ್ ಇನ್ನ ನೋಡು ಆಸೆ ಇಟ್ಕೊಂಡೆ ನಂದು. ಆಯ್ತು ಆಯ್ತು ಆಯ್ತು, ನೋಡು ಕಡಿ ಬಟ್ಟೆ ಆಗಾಕ ನೋಡ್, ಹನುಮಪ್ಪನ ಗುಡಿ ಕೂತಿರ್ತೀನಿ, ಕಡಿಗೆ ಮಾರಿ ತೋರಿಸಿ ಹೊಕ್ಕಿನಿ. ನೀನು ಹೋಗಾಕತ್ತ. ಯಾವ ನಾಡ್ದವ ಯಾವ ಅವರ?
ನಾಳೆ ಸಂಜೆ ಮುಂದ.
ಆಯ್ತು, ನನ್ನ ನಂಬರ ನಿನ್ ಫೋನೇ ಇದ್ದಿದ್ದು ನಂಬರ್ ಡಿಲೀಟ್ ಮಾಡು, ನನ್ನ ಹೆಸರು ಡಿಲೀಟ್ ಮಾಡು.
ನನಗೆಲ್ಲ ಗೊತ್ತೈತಿ ಅಲ್ಲಿ ಏನೆಲ್ಲ ಸೇವ್ ಮಾಡ್ಬೇಕು, ಏನೆಲ್ಲ ಇಡ್ಬೇಕಂತ ಹೇಳೋದ್ ಬೇಕಾಗಿಲ್ಲ.
ಮತ್ತ ಒಂದ್ ಅವಕ್ಕೆ ಎರಡು ಅದಾವು, ಮತ್ತ ಏನ ಸುಮ್ಕಿ ಹದಗೆಟ್ ಹೈದರಾಬಾದಾಗಿತ್ತು.
ಮೊಬೈಲ್ನಾಗ ಇದ್ದಿದ್ ನಂಬರ್ ಎಲ್ಲ ಡಿಲೀಟ್ ಮಾಡೋದ್ ನಂಗೆ ಗೊತ್ತೈತಿ, ಆದ್ರೆ ಇಲ್ಲಿ ಇದ್ದಿದ್ದು ಡಿಲೀಟ್ ಮಾಡಕ್ ಬರ್ತೈತೆ ನಿನಗ?
ಮಧ್ಯಾಹ್ನ ಡಿಲೀಟ್ ಮಾಡಕ್ ಬರುತ್ತೆ.
ಹೋಗ್ಬರ್ತೀನಿ, ಚಿಂತೆ ಮಾಡ್ಬೇಡ, ಆರಾಮಿರ. ಆತ್, ಹೋಗ್ಬರ್ಲಿ ನಾನು. ಚಿಂತೆ ಮಾಡಕ್ ಹೋಗ್ಬೇಡ, ಆರಾಮಾಗಿರು.
ಆಯ್ತು ಹೋಗ್. ಹ್ಮ್.
ಹೋಯ್ ಬರ್ತೀನಿ ಜಗ್ಗು, ಬಾಯ್.
ಮ್ಯಾಗ ಹೇಳಿ ಬಣ್ಣದ ಮಾತ, ಒಳಗ ಇಟ್ಟಿ ಬ್ಯಾರೆ ಬೇತ, ಮುಂದ ಹಿಂಗ ಮಾಡ್ತಿ ಅಂತ ನನಗೇನ ಗೊತ್ತ? ಮೊದಲ ಮನಸ ಕೊಡಬಾರದತ್ತ, ಕೊಟ್ಟ ಕೈಯ ಬಿಡಬಾರದತ್ತ, ಹಂಗಿದ್ರ ನನ್ನ ಪ್ರೀತಿ ಮಾಡಬಾರ್ದ ಇತ್ತ. ಗಟ್ಟಿ ಆದ್ರ ಒಟ್ಟ ಹುಡುಗಿ ಏನಾಗೋದಕ್ಕಿತ್ತ, ಸಾವು ಬಂದ್ರ ಹೊಕ್ಕಿದ್ಯಾವ ಜೋಡಿಲೆ ಸತ್ತ. ನನ್ನ ಹುಡುಗಿ ಬಂಗಾರ ಅಂತ 10 ಮಂದಿಗೆ ಹೇಳಿದ ಮಾತ ಸತ್ತು ಹೋತ, ನನ್ನ ಪ್ರೀತಿಗೇನು ಕಿಮ್ಮತ್ತ? ಅತ್ತ ಕಣ್ಣೀರಿಗೂ ಬೆಲೆ ಇಲ್ಲ ಇವತ್ತ. ಮೆಚ್ಚಿ ಮಾಡಿದಂತ ಪ್ರೀತಿ ಗಚ್ಚಿ ಉಳಿಯಲಿಲ್ಲ ಗೆಳತಿ, ಬಿಚ್ಚಿ ಹೇಳುದ್ರಾಗ ಏನ?